देखो वहाँ पे है मंदिर वाला, यहाँ है मंदिर। मंदिर
ಯಾರಿಗೂ ಮುಟ್ಟಿರಲ್ಲ.
ಒದ್ದೆ ಒದ್ದೆ ಮಾಡ್ಕೊಂಡು.
ಒಳಗಡೆ ಬರಲಿ ಶಿವ ಇದೆ.
ಅಲ್ಲಿ ಯಾರೋ ವೀಡಿಯೋ ಮಾಡಬೇಡಿ ಅಂತಂದರು.
ವಿಡಿಯೋ ಮಾಡಬೇಡ್ರಿ ಅಂದ್ರ.
ಅದು ದೇವಸ್ಥಾನ ಬಾಬಾ ಅಂತ ನೋಡು, ಅದು ಎದುರು ದೇವಸ್ಥಾನ, ಅದು ಮೇನ್.
ಏನು ಹೆಸರೇನಿಲ್ಲ ಅಲ್ಲ.
ಇದು ಶತ್ರುಘ್ನ ಲಿಂಗೇಶ್ವರ.
ವಾಯ್ಸ್ ಎಲ್ಲ ಆಮೇಲೆ ಕೊಡೋದಾ ನಿಮಗೆ?
ಹ್ಮ್.
ಬೋರ್ಡ್ ಹೆಸರುಗಳೆಲ್ಲ ಹೋಗ್ಬಿಟ್ಟಿದೆ ನೇಮ್.
ಈ ದೇವರಿಗೆ ಕಲರ್ ಚೇಂಜ್ ಆಗುತ್ತಂತೆ.
ಈಗ ಹಾಕ್ಬಿಟ್ಟವ್ರೆ. ಇದು ರಾಮಲಿಂಗೇಶ್ವರ, ಇದು ಲಕ್ಷ್ಮಣ ಲಿಂಗೇಶ್ವರ. ತುಂಬ ದೊಡ್ಡ ಲಿಂಗ ಅಲ್ವಾ ಅದು.
ಎಲ್ಲ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ರೆ ಚೆನ್ನಾಗಿರೋದು. ವಾಯ್ಸ್ ಎಡಿಟಿಂಗ್ ಕೊಡ್ಬೇಕು ಮನೆಗೆ ಹೋಗೆಲ್ಲ. ಹಿಂಗೆ ಸೈಲೆಂಟಾಗಿರ್ಬೇಕು ನೋಡಿ, ಯಾರೂ ಜನ ಇಲ್ಲ ಇವಾಗ.
ಹ್ಮ್
ಎಷ್ಟಾದ್ರೂ ವಿಡಿಯೋ ಮಾಡ್ಕೋಬೋದು.
ಇದು ಇದು
ಹೋಗೋಣ ಬಾ ಹಿಂದೆ. ಮೇಲೆಲ್ಲ ಇಟ್ಟಿಗೆ ಅದು ಇದು ಆಲ್ಟ್ರ್ ಮಾಡವ್ರೆ ಮುಂಚೆ. ಆವಾಗಲೇ ಇಟ್ಟಿಗೆ ಕಟ್ಟಿದ್ರಾ?
ಐ ಇವಾಗ ರೀಸೆಂಟ್ ಆಗಿ ಮಾಡಿದ್ರೆ
ಹಾಂ, ಇವೆಲ್ಲ ಹಳೇದೇ ಅನ್ಸುತ್ತಿದ್ದು.
ಇದು ಎಲ್ಲ ಹಳೇದು, ಇದು ಎಲ್ಲ ರೀಸೆಂಟ್ ಆಗಿರೋ ಬಿದ್ದಾಗಿದೆಲ್ಲ ಕಟ್ಟಿದ್ದಾರೆ.
ಹೌದಾ? ಇದು ಮೇಲೆ ಇದು ಹೊಸ್ದಾಗಿ ಮಾಡಿರೋದಲ್ವ ಇದು? ಮೇಲ್ಗಡೆ ಗೋಪುರ.
ಹಾ, ಹೊಸದು ಈಗ.
ಹಾಂ, ಎಲ್ಲ ಆಲ್ಟ್ರ್ ಮಾಡವ್ರೆ.
ಹ್ಮ್
ಆದರೂ ಸಖತ್ತಾಗಿ ದೊಡ್ಡದಾಗೈತೆ. ಕೆರೆ ತಣ್ಣೂರಲ್ಲಿ ಸೇಮ್ ಇದೇ ಥರ ಇತ್ತು ದೇವಸ್ಥಾನ, ಅಂದರೆ ಹಿಂಗೆ ಇನ್ನೂ ದೊಡ್ಡದಾಗವ್ರೆ. ಇದೆಲ್ಲ ಹೋಗಿದೆ ಗೋಪುರ ಎಲ್ಲ ತೆಗೆದ್ಬಿಟ್ಟು ಹೊಸ್ದಾಗಿ ಮಾಡ್ತಾವ್ರೆ ಅನ್ಸುತ್ತೆ. ಫುಲ್ ತೆಗಿ ತೆಗಿತಾರೆ, ಇದೆಲ್ಲ ಫುಲ್ ಹೋಗಿದೆ. ಇದೆಲ್ಲ ಕಿತ್ತಾಕ್ಬಿಟ್ಟು ಸೇಮ್ ಇದೇ ಥರ ಮಾಡ್ತಾರೆ ಅನ್ಸುತ್ತಲ್ಲ, ಅದೆಲ್ಲ ತೆಗಿಬೇಕು.
ಹ್ಮ್
ಮುಂಚೆ ಹಳೇದು ಅದೇ ಥರ ಇತ್ತು ಅನ್ಸುತ್ತೆ, ಸೇಮ್ ಇದೆ ಅದೇ ಥರ ಇರೋದು ಇದೇ ಥರ ಮಾಡೋರು ಸೇಮ್ ಟು ಸೇಮು ಅಲ್ವಾ?
ಹ್ಮ್
ನೋಡಿಲ್ಲಿ ಸೇಮ್ ಹಿಂಗೆ ಅಲ್ವಾ?
ಹಾ, ಹಿಂಗಿತ್ತ. ಹ್ಮ್ ಸೇಮ್ ಟು ಸೇಮ್ ಹಂಗೆ ಮಾಡು.
ಸೇಮ್ ನೋಡು, ಅವಾಗಲೇ ಮಾಡಿರೋದು. ಎಷ್ಟು ವರ್ಷ ಆಯಿತು? ಹತ್ತನೇ ಶತಮಾನ ಒಂಬತ್ತನೇ ಶತಮಾನ ಅಂದರೆ ಎಷ್ಟು ವರ್ಷ ಆಯ್ತು ಹೇಳು?
ಹತ್ತನೇ ಶತಮಾನ.
ಹತ್ತು ಸಾವಿರ ವರ್ಷ ಆಯಿತಾ? ಅಲ್ಲಿ ಏನಾರು ಇದೆಯಾ ಆ ಕಡೆ?
ಏನಿಲ್ಲ.
ಅಲ್ಲಿ ಒಳ
ಇದೆ ಬಾ, ಇಲ್ಲಿ ಹಿಂಗಿದೆ ಭರತೇಶ್ವರ.
ನೋಡು, ಆವಾಗಲೇ ಮಾಡಿರೋದು, ಆವಾಗಲೇ ಸಿಮೆಂಟೆಲ್ಲ ಯೂಸ್ ಮಾಡೋರು ನೋಡು. ಇಲ್ಲೊಂದು ದೇವಸ್ಥಾನ ಇದೆ ಬೆಟ್ಟದ ಮೇಲೆ. ನೋಡು, ಆವಾಗಲೇ ವೆಂಟಿಲೇಷನ್ ಹೆಂಗೆ ಮಾಡೋರು ಗರ್ಭಗುಡಿಲಿ, ಗಾಳಿ ಇದೆಲ್ಲ.
ಹ್ಮ್
ಗೋಪುರ ಆವಾಗಲೇ ಮೋಲ್ಡು. ಆ ಕಲ್ಲು ನೋಡು, <laughs> ಯಾರೋ ತಗೊಂಡೋಗಿ ಇಟ್ಟವ್ರೆ ನಂಗೆ ಕಾಣಿಸ್ತದ ಮೇಲೆ. ಸೇಮ್. ವಾಲಿ ಮತ್ತು ಸುಗ್ರೀವ ದೇವಾಲಯ
ಇದೇ ಲಿಂಗೇಶ್ವರ ದೇವರು.
ಇದಾ? ಲಿಂಗೇಶ್ವರ, ವಾಲಿ ಸುಗ್ರೀವ. ಹಾಗೆಲ್ಲ ದೇವಸ್ಥಾನಗಳು ಬರ ಗಿರ ಅದು ಇದು ಮಳೆ ಏನಾದ್ರು ಇದಾದಾಗ ಜನಗಳಿಗೆಲ್ಲ ಇರೋಕ್ಕೆ ವ್ಯವಸ್ಥೆ ಆಗಲಿ ಅಂತ ದೊಡ್ಡದಾಗಿ ಕಟ್ಟಿಸ್ತಿದ್ರು. ಅದು ಪೂಜೆ ಎಲ್ಲ ಮಾಡಿಸೋ ಇದು ಡೈಲಿ ಮಾಡ್ತಾಯಿಲ್ಲ ಅನಿಸುತ್ತೆ ಅಲ್ವಾ? ಅಲ್ಲೊಂದು ದೇವಸ್ಥಾನ ಅದೇ ಮೇಲೆ. ಪಂಚಲಿಂಗಗಳಿದೆ.